ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಹಗರಣದಲ್ಲಿ ಸಿಎಂ ಕುಟುಂಬ ಸಿಲುಕಿದೆ. ಇದರ ತನಿಖೆ ಚುರುಕುಗೊಳಿಸಿರುವ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ಮುಡಾ ಕಚೇರಿಗೆ ಎಂಟ್ರಿ ಕೊಟ್ಟು ದಾಖಲೆಗಳನ್ನ ಹುಡುಕಾಡಿದ್ದಾರೆ. ಮತ್ತೊಂದು ಕಡೆ ತನಿಖಾ ತಂಡಕ್ಕೆ ಬೇಕಾದ ದಾಖಲೆಗಳನ್ನ ನೀಡೋದು ಮುಡಾ ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿದೆ.
ಸಿಎಂ ಸಿದ್ದರಾಮಯ್ಯ ಕುಟುಂಬದ ವಿರುದ್ಧ ಮುಡಾ ಹಗರಣದ ತನಿಖೆ ಚುರುಕುಗೊಂಡಿದೆ. ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗುತ್ತಿದ್ದಂತೆ ಮುಡಾದಿಂದ ಪಡೆದಿದ್ದ 14 ಸೈಟ್ಗಳನ್ನು ಪತ್ನಿ ಪಾರ್ವತಿ ಮುಡಾಗೆ ವಾಪಸ್ ನೀಡಿದ್ರು. ಹೀಗಾಗಿ ನಿನ್ನೆ ಮೈಸೂರಿನ ವಿಜಯನಗರ ಬಡಾವಣೆಯಲ್ಲಿ ಸೈಟ್ಗಳಿರುವ ಜಾಗಕ್ಕೆ ತೆರಳಿ ಮಹಜರ್ ಮಾಡಿದ ಲೋಕಾಯುಕ್ತ ತಂಡ ಇವತ್ತು ಮುಡಾ ಕಚೇರಿಗೆ ಎಂಟ್ರಿ ಕೊಟ್ಟು ದಾಖಲೆಗಳನ್ನ ತಲಾಶ್ ಮಾಡಿದೆ. ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದ ತನಿಖಾ ತಂಡ ಮುಡಾದಲ್ಲಿ ದಾಖಲೆಗಳ ಪರಿಶೀಲನೆ ನಡೆಸಿತು. ಸಿಎಂ ಪತ್ನಿಗೆ ಹಂಚಿಕೆ ಆಗಿದ್ದ 14 ಸೈಟ್ಗಳ ಮೂಲ ದಾಖಲೆಗಳನ್ನು ಸಂಗ್ರಹಿಸಬೇಕಾಗಿದೆ. ಇದಕ್ಕಾಗಿ ಲಕ್ಷಕ್ಕೂ ಹೆಚ್ಚು ಪ್ರತಿಗಳ ದಾಖಲೆಗಳನ್ನು ಲೋಕಾ ತಂಡ ಶೋಧ ಕಾರ್ಯ ನಡೆಸುತ್ತಿದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಆರೋಪಿಗಳ ವಿಚಾರಣೆ ನಡೆಸಲು ತನಿಖಾ ತಂಡ ಸಿದ್ಧತೆ ಮಾಡಿಕೊಂಡಿದೆ. ಮೊದಲಿಗೆ A4 Devaraju ವಿಚಾರಣೆಗೆ ಸಿದ್ಧತೆ ನಡೆದಿದೆ. ಬಳಿಕ ಸಿಎಂ ಸಿದ್ದರಾಮಯ್ಯ ಅವರ ಬಾಮೈದ A3 ಆಗಿರುವ ಮಲ್ಲಿಕಾರ್ಜುನರನ್ನ ವಿಚಾರಣೆ ನಡೆಸಲಾಗುತ್ತದೆ. ಆ ಬಳಿಕ ಸಿದ್ದರಾಮಯ್ಯರ ಪತ್ನಿ A2 Parvati ಅವರನ್ನ ವಿಚಾರಣೆ ನಡೆಸಿ ಕೊನೆಗೆ ದಸರಾ ಹಬ್ಬದ ಬಳಿಕ A1 ಸಿದ್ದರಾಮಯ್ಯರನ್ನ ವಿಚಾರಣೆ ನಡೆಸಲು ಲೋಕಾಯುಕ್ತ ಪ್ಲಾನ್ ಮಾಡಿದೆ. ಉಳಿದ ಮೂವರು ಆರೋಪಿಗಳನ್ನ ಮುಂದಿನ ವಾರ ವಿಚಾರಣೆಗೆ ಕರೆಯುವ ಸಾಧ್ಯತೆಯೂ ಇದೆ. ಇನ್ನು ಕೆಸರೆ ಗ್ರಾಮದಲ್ಲಿನ ಭೂಮಿಯ ಮೂಲಕ್ಕೆ ಕೈ ಹಾಕಿರೋ ಅಧಿಕಾರಿಗಳು ಹತ್ತಾರು ಮಾಹಿತಿ ಕಲೆ ಹಾಕುವುದಕ್ಕೆ ಮುಂದಾಗಿದ್ದಾರೆ. ಮೈಸೂರು ತಾಲೂಕಿನ ಕೆಸರೆ ಗ್ರಾಮದ 3.16 ಎಕರೆ ಭೂಮಿಯ ಮೂಲ ಏನು, ಭೂಮಿಯ ಮೂಲ ಮಾಲೀಕರು ಯಾರು, ಭೂಮಿಯನ್ನ ಯಾರು ಯಾರಿಗೆ ಮಾರಿದ್ರು ಎಂಬ ಬಗ್ಗೆ ತನಿಖಾ ತಂಡ ಮಾಹಿತಿ ಸಂಗ್ರಹಿಸುತ್ತಿದೆ. ಅಷ್ಟೇ ಅಲ್ಲ, 3.16 ಎಕರೆ ಜಮೀನನ್ನ ಮೊದಲು ಯಾರು ಖರೀದಿಸಿದ್ದು, ಈ ಜಮೀನು ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಹೇಗೆ ಬಂತು ಎಂಬ ಬಗ್ಗೆಯೂ ತನಿಖೆ ಆಗ್ತಿದೆ. ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯರ ಪಾತ್ರ ಏನು, ವಿಜಯನಗರ ಬಡಾವಣೆಯಲ್ಲಿ 14 ಸೈಟ್ಗಳನ್ನ ಮೂಡ ಹಂಚಿದ್ದು ಹೇಗೆ, 50-50 ಅನುಪಾತದಲ್ಲಿ ನಿವೇಶನಗಳನ್ನ ಹಂಚಿಕೆಯ ಸೂತ್ರ ಏನು ಎಂಬ ಬಗ್ಗೆಯೂ ಪತ್ತೆ ಹಚ್ಚಬೇಕಾಗಿದೆ. ಮುಡಾ ಕಚೇರಿಗೆ ಬಂತು 4 ಜೆರಾಕ್ಸ್ ಮೆಷಿನ್. ಮುಡಾ ಅಧಿಕಾರಿಗಳು, ಲೋಕಾಯುಕ್ತ ತಂಡ, ಇಡಿ ಹಾಗೂ ನಿವೃತ್ತ ನ್ಯಾಯಮೂರ್ತಿ ಪಿಎನ್ ದೇಸಾಯಿ ಸಮಿತಿಗೆ 8 ಲಕ್ಷಕ್ಕೂ ಅಧಿಕ ಪುಟಗಳ ದಾಖಲೆಗಳನ್ನು ಒದಗಿಸಬೇಕಾಗಿದೆ. ಇದಕ್ಕಾಗಿಯೇ 4 ಜೆರಾಕ್ಸ್ ಮೆಷಿನ್ಗಳನ್ನು ಮುಡಾ ಬಾಡಿಗೆಗೆ ತರಿಸಿಕೊಂಡಿದೆ. ಈಗಾಗಲೇ ಮುಡಾದಲ್ಲಿ 14ಕ್ಕೂ ಹೆಚ್ಚು ಜೆರಾಕ್ಸ್ ಮೆಷಿನ್ಗಳಿದ್ದು, ಇದರ ಜೊತೆಗೆ ಇನ್ನೂ 4 ಮೆಷಿನ್ಗಳು ಸೇರ್ಪಡೆಯಾಗಿವೆ. 2005ರಿಂದ 2024ರವರೆಗಿನ ಎಲ್ಲಾ ದಾಖಲೆಗಳನ್ನು ಸರ್ಟಿಫೈಡ್ ಮಾಡಿ 8 ಲಕ್ಷಕ್ಕೂ ಅಧಿಕ ಜೆರಾಕ್ಸ್ ಪ್ರತಿಗಳನ್ನು ಸಲ್ಲಿಸುವುದೇ ಮುಡಾ ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿದೆ.
ಒಟ್ನಲ್ಲಿ ಮುಡಾ ಹಗರಣದ ತನಿಖಾ ಕಾರ್ಯ ವೇಗವಾಗಿ ಸಾಗ್ತಿದ್ದು, ಅಕ್ರಮ ನಡೆದಿದ್ಯಾ ಇಲ್ಲ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.